ಗರ್ಭಗೃಹ ಏರಿಯಾ ರಾಮಲಲ್ಲ ಸ್ಟ್ಯಾಚು ಇಲ್ಲಿ ಇಟ್ಟಿದೆ.
ಅಷ್ಟು ಚಿಕ್ಕದ ಸರ್?
ಹ್ಞೂ
ಚಿಕ್ಕದಾಗಿ
Five feet one inch height.
ಆ ಕಡೆ ಸ್ಪೇಸ್ ಇರೋದು ಆ ಕಡೆ.
Space ಇದೆ, ಇಲ್ಲ ಇಲ್ಲ, ಸ್ಪೇಸ್ ಇದೆ.
ಹಾಂ, ನಾನು ಅಷ್ಟೇ ಚಿಕ್ಕ.
ಅದು ವರ್ಕ್ ಮಾಡ್ತಾ ಇದ್ವಿಲ್ಲ, ಅದೆಲ್ಲ ಕ್ಲಿಯರ್ ಮಾಡ್ತಿದ್ವಿ.
ಹಾಂ
ಈಗ ಎರೆಕ್ಟ್ ಆಗಿದೆ.
ಹಾಂ, ನಿನ್ನೆ ಇದ ಇದಾಗಿದೆ.
ಹಾಂ, ನಿನ್ನಾಯ್ತಲ್ಲ, ಬ್ಯೂಟಿಫುಲ್. ನೋಡಲೇಬೇಕು, ಎಲ್ಲ ಒಂದು ಸತಿ ಹೋಗಿ ನೋಡಬೇಕು. One of the best monument ever made in the modern era. ಇದು ನಮ್ಮ ಕಂಟ್ರಿಗೆ ಒಂದು ಪ್ರೈಡ್. ಎಷ್ಟು ಇಂಜಿನಿಯರಿಂಗ್ ಡಿಸಿಪ್ಲಿನ್ಸ್ ಇದೆ, ಎಷ್ಟು ಇಂಜಿನಿಯರಿಂಗ್ ಬೆಸ್ಟ್ ಪ್ರಾಕ್ಟೀಸಸ್ ಇದೆ ನಮ್ಮ ಕಂಟ್ರಿಯಲ್ಲಿ, ಎಲ್ಲ ಬ್ರೈನ್ ಒಟ್ಟಿಗೆ ಸೇರಿ under the leadership of our Minister Mishraji ಎಷ್ಟೊಂದು ಮಾನ್ಯುಮೆಂಟ್ ಮಾಡಬೇಕಂದ್ರೆ ಅಷ್ಟು ಈಸಿ ಅಲ್ಲ. So the total credit goes to his thoughts. But ಅವರು ತುಂಬ ಎಂಕರೇಜ್ ಮಾಡ್ತಾರೆ, ಎಲ್ರಿಗೂ ಎಂಕರೇಜ್ ಮಾಡ್ತಾರೆ. ವೆರಿ ನೈಸ್ ಪರ್ಸನ್, ಕಂಟ್ರಿಗೋಸ್ಕರ ಡೆಡಿಕೇಟೆಡ್ ಸರ್ವಿಸ್. ಮತ್ತು ಈ ಥರ ಒಂದು ಮಾನ್ಯುಮೆಂಟ್ ಮತ್ತೆ ಮಾಡಲಿಕ್ಕೆ ಯಾರು ಬರ್ತಾರೆ ಗೊತ್ತಿಲ್ಲ,
ಅದೇನಿಲ್ಲ.
ಅಷ್ಟು ಈಸಿ ಅಲ್ಲ.
ಯಾರು?
We work under very hostile environment, fifty degree centigrade day night work ಮಾಡಿದ್ದೀವಿ ನಾವು. ಡೇ ನೈಟ್ ನಾನು ಪರ್ಸ್ನಲಿ ಹೋಗಿ ಮಾಡಿದ್ದೆ. ಸೊ ಹಿಂದೆ ಮತ್ತೆ ಇದು ಮಕರಾನ ಮಾರ್ಬಲ್, ಇದು ಮಕರಾನ ಮಾರ್ಬಲ್ ನೋಡಿ, ಒನ್ ಆಫ್ the best. ಇದು ಸ್ಯಾಂಡ್ ಸ್ಟೋನ್ ಸ್ಯಾಂಪಲ್ಸ್. ಇದು ರಾಜಸ್ಥಾನದಿಂದ ಬಂದಿದೆ ಸ್ಯಾಂಪಲ್ಸು. ಸ್ಯಾಂಡ್ ಸ್ಟೋನು ಬಯಾನ ಅಂತ ಒಂದು ಏರಿಯಾ ಇದೆ, ಅಲ್ಲಿಂದ. ಇದು ಪಿಂದ್ವಾರ, ಇದು ಬನ್ಸಿ ಪಾಪು, ತ್ರೀ ವೆರೈಟೀಸ್ ಸ್ಯಾಂಡ್ ಸ್ಟೋನ್. ಬನ್ನಿ, ಇದು ಸ್ಯಾಂಪಲ್ ಎಲ್ಲ ಪ್ರಿಪೇರ್ ಮಾಡಿ ವೇರಿಯಸ್ ಟೆಸ್ಟ್ ನಾವು ಮಾಡ್ತೀವಿ. ಅದು ಟೆಸ್ಟ್ ಮಾಡಬೇಕು, ಬೇರೆ ಬೇರೆ ಪ್ರಾಪರ್ಟೀಸು. ಇದು sample preparation as per the standards ಮಾಡಿ ಇಲ್ಲಿ ಮಾಡ್ತೀವಿ. ಓಕೆವಾ?
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.